ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯರು ಹುಟ್ಟಿದಾಗಿನಿಂದ ಅವರು ಬದುಕಿರುವವರೆಗೂ ಜೀವನದಲ್ಲಿ ನೆಗಡಿ, ಕೆಮ್ಮು, ಜ್ವರ ಇತ್ಯಾದಿ ಅನೇಕ ರೋಗಗಳಿಂದ ಬಳಲಬೇಕಾಗುತ್ತದೆ. ಈ ರೀತಿ ಯಾವುದೇ ರೋಗ ರುಜಿನಗಳು ಬಂದಾಗ ಮನುಷ್ಯರು ಧೃತಿಗೆಡದೆ ಭಗವಂತನ ಸ್ಮರಣೆ ಮಾಡುವುದರಿಂದ ಎಲ್ಲ ರೋಗ ರುಜಿನಗಳು ಶೀಘ್ರದಲ್ಲಿ ನಿವಾರಣೆಯಾಗುತ್ತವೆ. ವೈದ್ಯೋ ನಾರಾಯಣೋ ಹರಿ ಎಂಬಂತೆ ಯಾವುದೇ ಕಾಯಿಲೆಗಳಿರಲಿ ಅವುಗಳನ್ನು ನಿವಾರಿಸುವ ಶಕ್ತಿ ಭಗವಂತನಿಗೆ ಮಾತ್ರ ಇದೆ. ವೈದ್ಯರು ಒಂದು ನಿಮಿತ್ತ ಮಾತ್ರ. ನಾವು ಭಗವಂತನ ಸ್ಮರಣೆ ಮಾಡುವುದರಿಂದ ಭಗವಂತನೇ ವೈದ್ಯರಲ್ಲಿ ಒಂದು ರೂಪದಿಂದ ಇದ್ದು ಅವರು ಬರೆದುಕೊಟ್ಟಿರುವ ಔಷಧಿಯಲ್ಲಿಯೂ ಸಹ ಒಂದು ರೂಪದಿಂದ ಇದ್ದು ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುತ್ತಾನೆ. ಅಘಟಿತ ಘಟನಾ ಸಾಮರ್ಥ್ಯ ಭಗವಂತನಿಗೆ ಮಾತ್ರ ಇದೆ. ಇದಕ್ಕೆ ಉದಾಹರಣೆ ಪರೀಕ್ಷಿತ ರಾಜ. ಉತ್ತರೆಯ ಗರ್ಭದಲ್ಲಿದ್ದ ಪರೀಕ್ಷಿತ ರಾಜನಿಗೆ ಅಶ್ವತ್ಥಾಮಾಚಾರ್ಯರು ಬಿಟ್ಟ ಅಸ್ತ್ರದಿಂದ ಜನಿಸುವಾಗ ಪರೀಕ್ಷಿತ ರಾಜನು ಮೃತನಾಗಿದ್ದ. ಆದರೆ ಅವನನ್ನು ಬದುಕಿಸಿಯೇ ತೀರುತ್ತೇನೆಂದು ಶ್ರೀಕೃಷ್ಣನ ಸಂಕಲ್ಪವಾಗಿತ್ತು. ಅದರಂತೆ ಉತ್ತರೆಯ ಮೊರೆ ಕೇಳಿ ಸತ್ತು ಹೋಗಿರುವ ಪರೀಕ್ಷಿತ ರಾಜನನ್ನು ಶ್ರೀಕೃಷ್ಣನು ಬದುಕಿಸಿದ. ಹೀಗಿರುವಾಗ ಭಗವಂತನ ಸ್ಮರಣೆ ಭಕ್ತಿಯಿಂದ ಮಾಡಿದರೆ ಮನುಷ್ಯರ ಎಲ್ಲ ಕಾಯಿಲೆಗಳನ್ನು ಭಗವಂತ ದೂರ ಮಾಡದೇ ಇರುವನೇ? ಆದ್ದರಿಂದ ನಾವು ಈ ಕೆಳಗಿನ ಸ್ತೋತ್ರವನ್ನು ಪ್ರತಿನಿತ್ಯ 11 ಬಾರಿ ಪಠಿಸುವುದರಿಂದ ಯಾವುದೇ ಕಾಯಿಲೆಗಳಿದ್ದರೂ ಶೀಘ್ರದಲ್ಲಿ ನಿವಾರಣೆಯಾಗುತ್ತವೆ. ಅಂತಹ ರೋಗ ನಿವಾರಕ ಮಹಿಮೆಯುಳ್ಳ ಸ್ತೋತ್ರ ಈ ರೀತಿ ಇದೆ. ಅಮೃತಾಂಶೋದ್ಭವೋ ಭಾನು ಶಶಿಬಿಂದು ಸುರೇಶ್ವರ ಔಷಧಂ ಜಗತಃ ಸೇತು ಸತ್ಯಧರ್ಮ ಪರಾಕ್ರಮ. ಈ ಸ್ತೋತ್ರವನ್ನು ಪ್ರತಿನಿತ್ಯ 11 ಬಾರಿ ಪಠಿಸುವುದರಿಂದ ಎಲ್ಲ ಕಾಯಿಲೆಗಳು ನಿವಾರಣೆಯಾಗುತ್ತವೆ.